ತುಂಬ ದಿನದಿಂದ ನನಗೆ ರಾಯರಿಗೆ ಮುಡುಪನ್ನು ಹೇಗೆ ಕಟ್ಟಬೇಕು ಅದನ್ನು ವಿಡಿಯೋ ಮಾಡಿ ತಿಳಿಸಿ ಅಂತ ನನಗೆ ಸಾಕಷ್ಟು ಜನ ಡಿ ಎಮ್ ಮಾಡ್ತಾಯಿದ್ರಿ. ಸೊ ಇವತ್ತು ನಾನು ಈ ವಿಡಿಯೋದಲ್ಲಿ ರಾಯರಿಗೆ ಮುಡುಪನ್ನ ಹೇಗೆ ಕಟ್ಟಬೇಕು ಅಂತ ಹೇಳ್ಕೊಡ್ತೀನಿ. ರಾಯರಿಗೆ ಮುಡುಪನ್ನ ಕಟ್ಟೋದಕ್ಕೆ ನಮಗೆ ಅರಿಶಿಣದ ಕಲರ್ ಬಟ್ಟೆ ಬೇಕಾಗುತ್ತೆ. ಆ ಬಟ್ಟೆ ಇಲ್ಲ ಅಂತ ಅಂದಾಗ ನೀವು ಒಂದು ಬಿಳಿ ವಸ್ತ್ರಕ್ಕೇ ಅರಿಶಿಣ ನೀರು ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಹಾಗೆ ನೆನೆಯೋಕೆ ಬಿಟ್ಟು ವಾಶ್ ಮಾಡಿ ಡ್ರೈ ಮಾಡಿ ಇಟ್ಕೊಳ್ಳಿ. ಸೊ ಅದರಲ್ಲಿ ನೀವು ಮುಡುಪನ್ನು ಕಟ್ಬೋದು. ಮೊದಲು ಮುಡುಪಿಗೆ ಸ್ವಲ್ಪ ಅರಿಶಿನ ಕುಂಕುಮನ ಹಾಕ್ಕೊಂಡು ಹಾಗೆ ಒಂದು ಹೂವು, ಸ್ವಲ್ಪ ತುಳಸಿ ದಳನ ಇಟ್ಕೋಬೇಕು. ಇಲ್ಲಿ ನೀವು ಎಷ್ಟು ರೂಪಾಯಿನ ಇಡ್ತೀರಿ ಅಂತ ಸಂಕಲ್ಪ ಮಾಡ್ಕೋತೀರಾ ಅಷ್ಟನ್ನು ನೀವು ಮುಡುಪು ಕಟ್ಟಬೇಕಾಗತ್ತೆ. ಅಂದರೆ ಐದು ರೂಪಾಯಿ ಇಡ್ಬೋದು, ಹನ್ನೊಂದು ರೂಪಾಯಿ ಇಡ್ಬೋದು, ಇಪ್ಪತ್ತೊಂದು ರೂಪಾಯಿ ಇಡ್ಬೋದು, ನಿಮ್ಮ ಶಕ್ತಿಗೆ ಬಿಟ್ಟಿದ್ದು. ಎಷ್ಟು ಇಡಬೇಕು ಅಂತ ಅಂದ್ಕೊಳ್ತೀರೋ ಅದನ್ನು ನೀವು ಕಾಯಿನಲ್ಲೇ ಇಡಬೇಕು. ಇದನ್ನು ಇಟ್ಟು ಆದಮೇಲೆ ಇದಕ್ಕೆ ಸ್ವಲ್ಪ ಅಕ್ಷತೆನ ಹಾಕ್ಕೊಂಡು ರಾಯರ ಮುಂದೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ನಿಮಗೆ ಏನು ಕೆಲಸ ಆಗಬೇಕು ಅಂತ ಇದೆಯೋ ಅದನ್ನು ರಾಯರ ಮುಂದೆ ಬೇಡ್ಕೊಂಡು ಈ ಮುಡುಪನ್ನು ಕಟ್ಟಿ ಇಟ್ಟು ಪೂಜೆ ಮಾಡಿ. ಮುಡುಪನ್ನು ನೀವು ಒಂಬತ್ತು ವಾರ ಅಥವಾ ಏಳು ವಾರ ಇಲ್ಲ ಇಪ್ಪತ್ತೊಂದು ವಾರನೂ ಕಟ್ಬೋದು. ಇಲ್ಲ ಅಂದರೆ ಒಂಬತ್ತು ದಿನ ಅಥವಾ ಏಳು ದಿನ, ಇಪ್ಪತ್ತೊಂದು ದಿನ ಕಂಟಿನ್ಯೂಸ್ ಆಗಿ ಮಾಡ್ಬೋದು. ಕಂಟಿನ್ಯೂಸ್ ಆಗಿ ಮಾಡ್ತೀವಿ ಅಂದರೆ ದಿನ ಮುಡುಪ ಕಟ್ಟಬೇಕಾಗುತ್ತೆ. ಇಲ್ಲ ವಾರಗಳು ಮಾಡೋದಾದರೆ ನೀವು ಈ ಗುರುವಾರ ಒಂದು ಮುಡುಪು ಕಟ್ಟಿದರೆ ಮುಂದಿನ ಗುರುವಾರ ನೀವು ಎಷ್ಟು ವಾರ ಮಾಡ್ತೀರೋ ಅಷ್ಟು ವಾರ ಮುಡುಪನ್ನು ಕಟ್ಟಿ ಪೂಜೆ ಮಾಡಬೇಕು. ಅಷ್ಟು ವಾರ ನಿಮ್ಮದು ಮುಡುಪು ಕಟ್ಟಿರೋ ಪೂಜೆ ಆದಮೇಲೆ ನೀವು ಮಂತ್ರಾಲಯಕ್ಕೆ ಯಾವಾಗ ಹೋಗ್ತೀರಾ ಆವಾಗ ಈ ಮುಡುಪನ್ನು ತಗೊಂಡು ನೀವು ಹುಂಡೀಲಿ ಹಾಕ್ಬೋದು. ಇಲ್ಲ ನಮಗೆ ಹೋಗೋಕ್ಕಾಗಲ್ಲ ಅಂದವರು ಮನೆ ಬಳಿ ಇರುವ ರಾಯರ ಮಠದಲ್ಲೇ ನೀವು ಮುಡುಪನ್ನು ಹಾಕ್ಬೋದು.